Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಿಮಗೆ ಮನೆ ಕೇಳ್ತಿದ್ದಾಗ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರ್ತದೆ, ಪಾರ್ಲಿಮೆಂಟ್ರಿಂದನೇ ಪಾಸ್ ಆಗೋದು. ಮೂವತ್ತು ಇಪ್ಪತ್ತು ಸೀಮಿತ ಇದೆ, ತರ್ಟಿ ಟ್ವೆಂಟಿ.
ನಮಗೆ ನ್ಯಾಯ ಸಿಗಬೇಕು. ಈಗ ನೋಡಿ, ಕುಂದದಲ್ಲಿ ಬಸವೇಶ್ವರ ಬಡಾವಣೆ ಕುಂದ ಮೂವತ್ತು
ಅಂತ ಹೇಳ್ಬಿಟ್ಟು ದಯವಿಟ್ಟು ನಾನು ಸರ್ಕಾರದಿಂದ ಕೇಳಿಕೊಳ್ಳುತ್ತೇನೆ ಅಂತ ಹೇಳಿದ್ರೆ ಇರುವ.
ಇಪ್ಪತ್ತೊಂಬತ್ತನೇ ದಿನಕ್ಕೆ ಕಾಲಿಟ್ಟ ಬುಡಕಟ್ಟು ಜನರ ಪ್ರತಿಭಟನೆ ಅಂತ್ಯ. ಕೊಡಗು ಅಭಿವೃದ್ಧಿ ಸಮಿತಿ ವತಿಯಿಂದ ಮನವೊಲಿಸುವ ಪ್ರಯತ್ನ ಸಫಲ.
ನಿಮ್ಮ ಶಾಸಕರಿಗೂ ಕಳಿಸ್ತಾರೆ, ಮುಖ್ಯಮಂತ್ರಿಗೂ ಕಳಿಸ್ಕೊಡ್ತಾರೆ. ಈಗಲೇ ನಿಮ್ಮ ಒಪ್ಪಿಗೊಂದು ಈಗೊಂದು ಬೇಕು ಅಷ್ಟೇ.
ಈಗಲೇ
ನಿಮ್ಮ ತೀರ್ಮಾನ ಓಕೆನಾ? ಹೆಂಗಸರುಗಳು ಕೂತವರು ಅದನ್ನು ನೀವೇನು ಮಾಡ್ಬೇಕು, ಅದನ್ನು ನೀವು ಮಾಡಿಬಿಟ್ಟು ಕೊಟ್ಟರೆ ನಮ್ಮ.
ಗಪ್ಪಣ ಮಹಿಳೆಯರಿಗೆ ಹೇಳಿ, ಕಾನೂನು ಮ್ಯಾಂಡೇಟ್ರಿ ಇನ್ನೊಂದ್ಸತಿ ಹೇಳ್ಬಿಡ್ತೀನಿ, ಪುನಃ ಹೇಳಲ್ಲಕ್ಕ. ಕಾನೂನು ಮ್ಯಾಂಡೇಟ್ರಿ ಪ್ರಕಾರ ನಿಮಗೆ ಪೈಸಾರಿ ಜಾಗ ಇದೆ, ಗ್ರ್ಯಾಂಟ್ ಮಾಡಲಿಕ್ಕೆ ಅನುಕೂಲ ಇದೆ. ನಿಮಗೆ ಮನೆ ಕೇಳ್ತಿದ್ದಾಗ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರ್ತದೆ, ಪಾರ್ಲಿಮೆಂಟ್ರಿಂದನೇ ಪಾಸ್ ಆಗೋದು. ಮೂವತ್ತು ಇಪ್ಪತ್ತು ಸೀಮಿತ ಇದೆ, ತರ್ಟಿ ಟ್ವೆಂಟಿ ಅದು ಸೀಮಿತ. ಆ ಸೀಮಿತವಾದಲ್ಲಿ ನಾವು ಪುನಃ ಅವ್ರಿಗೆ ಪ್ರಸ್ತಾವನೆ ಮಾಡ್ತಿರೋದಂದ್ರೆ, ಸ್ವಾಮಿ ತರ್ಟಿ ಟ್ವೆಂಟಿ ಸಾಲಲ್ಲ, ನಾವು ಫಾರ್ಟಿ ತರ್ಟಿಗೆ ಹರ್ಚ್ಕೊಳ್ಳಲ್ಲ, ನಮ್ಗೊಂದು ಸ್ವಲ್ಪ ರೈಸ್ ಮಾಡಿ ಮೂವತ್ತು ಮೂವತ್ತು ಪ್ರಸ್ತಾವನೆ ಮಾಡಿ ಪಾರ್ಲಿಮೆಂಟಲ್ಲಿ ಪಾಸ್ ಮಾಡಿಕೊಡಿ, ಮಕ್ಕಳು ಓಡಾಡೋ ಥರ ಆಟ ಆಡೋಕೆ ಒಂಚೂರು ಜಾಗ ಸಿಗುತ್ತೆ ಅನ್ನೋದೊಂದು ಪ್ರಸ್ತಾವನೆ ಮಾಡಿ ನಾವು ಮುಟ್ಕೋಲಾಕಣ. ಅದನ್ನು ಇಮಿಡಿಯೇಟ್ ಲೆಟರ್ ಶಿಫಾರಸ್ ಮಾಡಿ ಮುಖ್ಯಮಂತ್ರಿಗೊಂದು ಇವ್ರಿಗೊಂದು ಲೆಟ್ರ್ ಮಾಡಿ ಈಗಲೇ ಲೆಟ್ರ್ ಅವ್ರಿಗೆ ತಲುಪಿಸ್ತೀವಿ. ನಾಳೆ ನಾಡಿದಲ್ಲಿ ಮುಖಂಡರು ಒಂದು ನಾಲ್ಕೈದು ಜನನ ಮೀಟಿಂಗ್ ಅರೇಂಜ್ ಮಾಡ್ತೀನಿ. ಅಲ್ಲಿ ಪ್ರಸ್ತಾವನೆ ಮಾಡಿ ಕಳಿಸ್ಕೊಟ್ಟು ಗ್ರ್ಯಾಂಟ್ ಮಾಡಿಸಿದಂದಾಗ ಒಂದು ವಾರದಲ್ಲಿ ನಿಮ್ಮ ಕೆಲಸ ಪ್ರಾರಂಭ ಆಗೋ ಥರ ಮಾಡೋದು ಕೊಡಗು ಅಭಿವೃದ್ಧಿ ಸಮಿತಿಯವರು ನಿಮಗೆ ಬಂದಿರೋ ಉದ್ದೇಶ ಇದು. ನಿಮ್ಮ ಸ್ಟ್ರೈಕ್ ವಾಪಸ್ ತಗೊಳ್ಳಿ ಅನ್ನೋ ಉದ್ದೇಶ ಅಲ್ಲ, ನಿಮ್ಗೆ ಕೂರಿಸಬಾರ್ದು ಇಲ್ಲಿ, ಯಾಕಂದ್ರೆ ಜೀವನ ನಿಮಗಿದೆ.
ಬುಡಕಟ್ಟು ಕಾರ್ಮಿಕ ಸಂಘದ ವತಿಯಿಂದ ಹೊಸೂರು ಗ್ರಾಮ ಪಂಚಾಯಿತಿ ಎದುರು ಸ್ವಂತ ನಿವೇಶನಕ್ಕಾಗಿ ನಡೆಸುತ್ತಿರುವ ಪ್ರತಿಭಟನೆ ಇಪ್ಪತ್ತೊಂಬತ್ತನೇ ದಿನಕ್ಕೆ ಕಾಲಿರಿಸಿದ್ದು, ಪ್ರತಿಭಟನೆಯ ನೇತೃತ್ವವನ್ನು ಬುಡಕಟ್ಟು ಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷರಾದ ವೈ ಬಿ ಗಪ್ಪು ಅವರು ವಹಿಸಿದ್ದರು. ತಮ್ಮ ಬೇಡಿಕೆ ಈಡೇರಿಸಲು ಜಿಲ್ಲಾಡಳಿತ ಮುಂದೆ ಬರಬೇಕು. ಪ್ರತಿಭಟನಾ ಸ್ಥಳಕ್ಕೆ ಜಿಲ್ಲಾಡಳಿತ ಹಾಗೂ ಕ್ಷೇತ್ರದ ಶಾಸಕರು ಆಗಮಿಸಿ ನಮ್ಮ ಅಹವಾಲು ಆಲಿಸಬೇಕು. ನಾವು ಯಾರ ವಿರುದ್ಧವೂ ಪ್ರತಿಭಟಿಸುತ್ತಿಲ್ಲ. ನಮ್ಮ ನಿವೇಶನಕ್ಕಾಗಿ ಪ್ರತಿಭಟನೆಯನ್ನು ಕೈಗೊಂಡಿದ್ದೇವೆ. ಬಡ ಕಾರ್ಮಿಕರು ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಕೈಬಿಟ್ಟು ಪ್ರತಿಭಟನೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ಯಾವುದೇ ಅಧಿಕಾರಿಗಳು ಸ್ಪಂದನೆ ನೀಡುತ್ತಿಲ್ಲ ಎಂದು ಆರಂಭದಲ್ಲಿ ತಮ್ಮ ನೋವನ್ನು ತೋಡಿಕೊಂಡರು.
ಸರ್, ಈಗ ನಾವು ಎನ್ I ಡಿಕ್ಕೆ ನಾವು ಸ್ಟ್ರೈಕಿಗೆ ಪ್ರಾರಂಭಿಸಿದೋ. ಇವಾಗ ಇಪ್ಪತ್ತೊಂಬತ್ತು ದಿನ ಆಗಿದೆ ಸರ್. ಯಾವುದೇ ಇಲಾಖೆ, ನಮ್ಮ I T T P ಇಲಾಖೆ ಆಗಲಿ, ಯಾವ ಇಲಾಖೆ ಆದರೂ ಇ ಆದರೂ ಬಂದು ಕೇಳ್ಬೋದಿತ್ತು. ಈ ರೀತಿಯಲ್ಲಿ ನಮಗೆ ಇಪ್ಪತ್ತು ಮೂವತ್ತು ಸಾಲಕ್ಕಿಲ್ಲ ಅಂತೇಳಿ ನಾವು ಕೂತಿರೋದು. ನಮ್ಮ ಸರ್ಕಾರನ ಬೈತಾ ಇಲ್ಲ, ಮತ್ತು ಪೊನ್ನಣ್ಣ ಸರ್ ನಾನು ಹೇಳ್ತಾ ಇಲ್ಲ. ಯಾಕೆಂತ ಹೇಳಿದರೆ ನಮಗೆ ನ್ಯಾಯ ಸಿಗಬೇಕು. ಈಗ ನೋಡಿ, ಕುಂದದಲ್ಲಿ ಬಸವೇಶ್ವರ ಬಡಾವಣೆ ಕುಂದ ಮೂವತ್ತು ನಲ್ವತ್ತು ಕೊಟ್ಟಿದ್ದೀರಿ, ಕೋಟಿ ಕೋಟಿ ಹಣದು ಕೆಲಸ ಆಗ್ತಾ ಇದೆ ಅಲ್ಲಿ. ಆ ರೀತಿಯಲ್ಲಿ ನಮಗೆ ಬೇಕಂತೇಳಿ ನಮ್ಮ ಜನ ಕೇಳ್ಕೊಂಡು ಕೂತಿದ್ದಾರೆ ಈಗ. ಅದಕ್ಕಾಗಿ ನಾನು ಹೇಳ್ತಾ ಇರೋದು, ನನಗೆ ನಿಮ್ಮ ವಿರೋಧವಾಗಿ ನಾನು ಮಾತಾಡ್ತಾ ಇಲ್ಲ. ನಾನು ಮಾತಾಡ್ತಾ ಇರೋದು ನಮ್ಮ ಜನರಿಗೆ ಇಪ್ಪತ್ತು ಮೂವತ್ತು ಸಾಲಕ್ಕಿಲ್ಲ, ಮೂವತ್ತು ನಲ್ವತ್ತು ಕೊಡಿ ಅಂತೇಳಿ ಕೇಳ್ಕೊಂಡು ಇಲ್ಲಿ ಕೂತಿದ್ದೀನಿ ಸರ್. ಅದೇ
ಅಲ್ಲ, ಅಭಿವೃದ್ಧಿ ಸಮಿತಿ ಎಲ್ಲ ಬಂದಿದೆ, ಏನು ಹೇಳ್ತಾ ಇದ್ದಾರೆ ಅವರು?
ಈಗ ಅಭಿವೃದ್ಧಿ ಸಮಿತಿ ಅಂತೇಳಿ ಬಂದಿದೆ, ಅವ್ರಿಗೆ ಹೇಳ್ತಾ ಇರೋದು ಈಗ ಇಪ್ಪತ್ತು ಮೂವತ್ತರಲ್ಲಿ ಕೂತ್ರೆ ಅದು ನೂರ ಹತ್ತು ಕುಟುಂಬಕ್ಕೆ ಕೂರ್ಬೋದು ಅಂತ. ಆಗ ಒಂದ್ಸರಿ ಭೂಮಿ ಕೊಟ್ಟ ಮೇಲೆ ಇನ್ನು ಸರ್ಕಾರ ಇನ್ನು ಅವ್ರಿಗೆ ಕೊಡಲ್ಲ. ಒಂದಿಷ್ಟು ಸೂರು ಚೆನ್ನಾಗಿರ್ಬೇಕು ನೋಡಿ ಸರ್. ಗೂಡು, ಹಂದಿಗೂಡು ನಾಯಿಗೂಡು ಥರ ಕಟ್ಕೊಂಡು ಬದುಕಿದ್ರೆ ಬದುಕಿಗೆ ಆಗುತ್ತೆ ಸರ್. ಸಿಕ್ಕದೇ ಒಂದ್ಸರಿ ಒಂದು ಇಪ್ಪತ್ತು ಮೂವತ್ತಾದರೆ ಹೇಗೆ ಸರ್ ಬದುಕೋದು? ಅದಕ್ಕೆ ಮೂವತ್ತು ನಲ್ವತ್ತು ಬೇಕಂತ ಅವರದ್ದು ಅವ್ರ ಜೊತೆ ಚರ್ಚೆ ಮಾಡ್ತಾ ಇದ್ದೀವಿ. ಆ ರೀತಿ ನಮಗೆ ಆಗಬೇಕು. ಸರ್ಕಾರ ಅಷ್ಟೇ ತೀರ್ಮಾನ ಕೊಟ್ಟು ನಮಗೆ ಒಂದು ಆದೇಶ ಮಾಡಿ ನಮಗೆ ಮೂವತ್ತು ನಲ್ವತ್ತು ಕೊಡುವ ಹಾಗೆ ರೀತಿ ಮಾಡಿಕೊಡ್ಬೇಕಂತೇಳಿ ಕೇಳ್ಕೊಂಡ ಇದ್ದೀನಿ ಸರ್.
ಸರ್, ಏನು ಪ್ರತಿಭಟನೆ ಏನಾದ್ರು ಹಿಂದೆ ಪಡೀತೀರಾ ಆ ಥರ ಇವರು?
ನಮಸ್ತೆ. ಇಲ್ಲ ಇಲ್ಲ, ಈ ತೀರ್ಮಾನ ತಗೊಂಡೇ ನಾವು ಈಗ ನನಗೆ ತೀರ್ಮಾನ ಆಗಲೇಬೇಕು. ಆದೇಶ ಬಂದ ತಕ್ಷಣ ನಾವು ಕೈ ಬಿಡ್ತೀವಿ, ಇಲ್ಲ ಕೈ ಬಿಡಲ್ಲ.
ಅಲ್ಲಿವರೆಗೆ ಕೈ
ಆ ರೀತಿಯಲ್ಲಿ ನಾವಿದ್ದೀವಿ. ನಮಸ್ತೆ.
ಬೇರೆ ಏನಾರು ಹೇಳಕ್ಕಿದೆಯಾ ಅಂತ ಹೇಳಿ, ಯಾರು ಬರಬೇಕು ಇಲ್ಲಿಗೆ ಅಂತೇಳಿ
ಬೇರೆ ಎಮ್ ಎಲ್ ಎ ಬರಲಿ, ಡಿ ಸಿ ಬರಬೇಕಿತ್ತು, ಡಿ ಸಿ ಬರಬೇಕು. ಡಿ ಸಿ ಬಂದು ನಮಗೆ ರಾಜೀವ್ ಗಾಂಧಿ ನಿಗಮ ನಾವು ಹೋಗಿದ್ದೀವಿ. ರಾಜೀವ್ ಗಾಂಧಿ ನಿಗಮದಲ್ಲಿ ಅಂದರೆ ಸಿಟಿಯಲ್ಲಿ ಕೊಡ್ಬೋದು ಇಪ್ಪತ್ತು ಮೂವತ್ತು, ಆದರೆ ಕಾಡೊಳಗೆ ನಾವು ಆ ರೀತಿ ಮಾಡಿಲ್ಲ, ಮೂವತ್ತು ನಲವತ್ತೇ ಕೊಡೋದು ಅಂತೇಳಿ ರಾಜೀವ್ ಗಾಂಧಿ ನಿಗಮ ಮಾತಾಡಿದೆ. ಅಲ್ಲಿಯೂ ಸಮೇತ ನಾವು ಮುಟ್ಟಿದ್ದೀವಿ. ನಿಮ್ಮ ಡಿ ಸಿ ಒಂದು ಒಪ್ಪಿಗೆ ಇದ್ದರೆ ನಾವು ನಾವು ಕೊಡಲಿಕ್ಕೆ ತಯಾರಾಗಿದ್ದೀವಿ ಅಂತೇಳಿ ಅವರು ರಾಜೀವ್ ಗಾಂಧಿ ನಿಗಮ ಎಮ್ ಡಿ ಅವರು ಮಾತಾಡಿ ಮಾತಾಡಿದ್ದಾರೆ.
ಕೊಡ್ಲಿಕ್ಕೆ ರೆಡಿ ಇದೆ.
ಅದಕ್ಕೆ ಡಿ ಸಿಗೆ ಒಂದು ಮನೆ ಕೊಟ್ಟಿದ್ದೀವಿ ಮೊನ್ನೆ ಸರ್. ಈ ರೀತಿ ಆಗಿದೆ. ಅದಕ್ಕಾಗಿ ನೀವು ಹೋಗಿ ತಕ್ಷಣ ನಮಗೆ ಆದೇಶ ಮಾಡಿಕೊಡ್ಬೇಕು. ಪ್ರಯತ್ನ ಪಡ್ತೀನಿ ಅಂದರು ಸರ್, ಸದ್ದಿಲ್ಲ.
ಕಾಫಿ ಬೆಳೆಗಾರರ ಲೈನ್ ಮನೆಯಲ್ಲಿ ವಾಸ ಮಾಡುತ್ತಿರುವ ಬುಡಕಟ್ಟು ಕಾರ್ಮಿಕರ ಪ್ರತಿಭಟನೆಯು ಇಪ್ಪತ್ತೊಂಬತ್ತನೇ ದಿನಕ್ಕೆ ಕಾಲಿಟ್ಟಿರುವುದನ್ನು ಮನಗಂಡಿರುವ ಕೊಡಗು ಜಿಲ್ಲಾ ಅಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಕಾರ್ಮಿಕರ ಪ್ರತಿಭಟನೆಗೆ ತಮ್ಮ ಬೆಂಬಲ ವ್ಯಕ್ತಪಡಿಸಿದರು.
ಸರ್, ನಾನು ದಾವೂದ್, ಕೊಡಗು ಅಭಿವೃದ್ಧಿ ಸಮಿತಿಯ ಜಿಲ್ಲಾ ಸಂಘಟನೆ ಕಾರ್ಯದರ್ಶಿ. ನೋಡಿ ಸರ್, ಬುಡಕಟ್ಟು ಜನಾಂಗದವರು ನಮ್ಮವರೇ, ಅವರೇನು ವಲಸಿಗರಲ್ಲ, ಮತ್ತು ಹೊರಗಿಂದ ಬಂದವರಲ್ಲ, ಅವರು ಈ ಭೂಮಿಯ ಹಕ್ಕುದಾರರು. ಅವರ ಒಂದು ವಿಷಯವನ್ನು ನಮ್ಮ ಉಪಾಧ್ಯಕ್ಷರಾದ ಮೈಕಲ್ ವ್ಯಾಗಸರು ನಮ್ಮ ಅಭಿವೃದ್ಧಿ ಸಮಿತಿಯ ಗ್ರೂಪಿನಲ್ಲಿ ಹಾಕಿದ್ರು. ಇದಕ್ಕೆ ಸಂಬಂಧ ಆಗಿ ನಾನು ಅದರ ಬಗ್ಗೆ ಒಂದು ಚ ಒಂದು ಆರ್ಟಿಕಲ್ ಬರೆದಿದ್ದೆ, ಒಂದು ಅಮ್ಮ ಮಗುವಿನ ಸಂದೇಶ. ಅಮ್ಮ ನಮಗೆ ಮನೆ ಸಿಗುತ್ತಾ, ನಮಗೆ ಸರ್ಕಾರ ಅಂದರೆ ಯಾರು, ನಮಗೆ ನಮ್ಮ ಶಾಲೆಯಲ್ಲಿ ನಮ್ಮ ಮಾಸ್ಟರ್ಗಳು ಕೇಳ್ತಾರೆ ನಿಮ್ಮ ಮನೆಯಲ್ಲಿ ಅಂತ, ನನ್ನ ಸ್ಕೂಲ್ ಮಕ್ಕಳು ಕೇಳ್ತಾರೆ ನಿಮ್ಮ ಮನೆಗೆ ಬಾಗಿಲಿದೆಯಾ ಅಂತ, ಮಳೆ ಬಂದರೆ ಸೋರುತ್ತೆ ಅಮ್ಮ, ನಾವು ನಮಗೇನು ಮನೆ ಕಟ್ಟಲಿಕ್ಕೆ ಆಗಲ್ವಾ ಅಂತ ಒಂದು ತಾಯಿ ಮಗನ ಒಂದು ಸಂದೇಶದ ಒಂದು ಒಂದು ಆರ್ಟಿಕಲ್ ನಾನು ಬರೆದುಬಿಟ್ಟು ಸರ್ಕಾರದ ಗಮನಕ್ಕೆ ತಂದಿದ್ದೆ. ಇವತ್ತು ನಾವು ಕೊಡಗು ಅಭಿವೃದ್ಧಿ ಸಮಿತಿಯ ಒಂದು ಇಪ್ಪತ್ತು ಜನ ಪದಾಧಿಕಾರಿ ಪದ ಡಿಸ್ಟಿಕ್ಕಿಂದ ಇಪ್ಪತ್ತು ಜನ ಪದಾಧಿಕಾರಿಗಳು ನಾವು ಇಲ್ಲಿ ಬಂದಿದ್ದೀವಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ.
ಅವರಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತ ಹೇಳ್ಬಿಟ್ಟು ದಯವಿಟ್ಟು ನಾನು ಸರ್ಕಾರದಿಂದ ಕೇಳಿಕೊಳ್ಳುತ್ತೇನೆ ಅಂತ ಹೇಳಿದ್ರೆ, ಇರುವ ಜಾಗದಲ್ಲಿ ಅವರಿಗೆ ಅವ್ರ ಡಿಮ್ಯಾಂಡ್ ಮೂವತ್ತು ನಲ್ವತ್ತು ಸೈಟ್ ಬೇಕು ಅಂತ ಅಲ್ಲಿ ಅಷ್ಟು ಜನರಿಗೆ ಆಗೋದಿಲ್ಲ. ನಾವು ಅವರನ್ನು ಮನವೊಲಿಸಿದ್ದೀವಿ. ಎಲ್ಲರೂ ಒಂದೇ ಕಡೆ ಇರೋದಾದರೆ ಒಂದು ಮೂವತ್ತು ಮೂವತ್ತು ಅಂದರೆ ಒಂಬೈನೂರು ಸ್ಕ್ವೇರ್ ಸ್ಕ್ವೇರ್ ಫೀಟಲ್ಲಿ ಒಂದು ಮನೆ ಆಗ್ ಮನೆ ಆಗುತ್ತೆ. ದಯವಿಟ್ಟು ನೀವು ಇದಕ್ಕೆ ಒಪ್ಕೊಳ್ಳಿ, ನಿಮ್ಮ ಪ್ರತಿಭಟನೆ ಹಿಂಪಡೆದುಕೊಳ್ಳಿ ಅಂತ ಹೇಳ್ಬಿಟ್ಟು ನಾವೊಂದು ಅವ್ರ ಹತ್ರ ಮನವಿ ಮಾಡಿದ್ದೀವಿ. ಅವರು ಅದಕ್ಕೆ ಈಗ ಅವರು ಅವರೇ ಸಪ್ರೇಟ್ ಕರೆದ್ಬಿಟ್ಟು ಮೀಟಿಂಗ್ ಮಾಡ್ತಾ ಇದ್ದಾರೆ. ಇವತ್ತು ಸಂಜೆ ಒಳಗಡೆ ಈ ಪ್ರತಿಭಟನೆಯನ್ನು ನಾವು ನಮ್ಮ ಕೊಡಗು ಅಭಿವೃದ್ಧಿ ಸಮಿತಿಯಿಂದ ಒಂದು ನ್ಯಾಯ ದೊರಕಿಸಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ಪ್ರತಿಭಟನೆಯನ್ನು ಅವರು ಹಿಂಪಡೆಯಬೇಕಂತ ನಾವು ಕೇಳಿಕೊಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಿಲ್ಲ ಅಂದರೆ, ಅವ್ರು ಇವತ್ತು ಇಪ್ಪತ್ತೆಂಟು ದಿವಸ ಕೂತಿದ್ದಾರೆ, ಇನ್ನು ಇನ್ನೂರ ಎಂಬತ್ತು ದಿವಸ ನಮಗೆ ಕೂರ್ಲಿಕ್ಕೆ ನಮಗೆ ಒಂದು ದೊಡ್ಡ ವಿಷಯ ಏನಲ್ಲ. ಉಗ್ರವಾದ ಒಂದು ಪ್ರತಿಭಟನೆ, ಶಾಂತಿಯುತ ಪ್ರತ ಪ್ರತಿಭಟನೆ ನಾವು ಮುಂದಿನ ದಿನಗಳಲ್ಲಿ ಮಡಿಕೇರಿ ಡಿ ಸಿ ಕಚೇರಿ ಮುಂದುಗಡೆ ಹೋಗಿ ಕೂತು ಅವರಿಗೆ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ಕೊಡಗು ಅಭಿವೃದ್ಧಿ ಸಮಿತಿ ತುಂಬ ಉತ್ಸಾಹದಲ್ಲಿದೆ. ಕೊಡಗು ಅಭಿವೃದ್ಧಿ ಸಮಿತಿ ಅಂತ ಹೇಳಿದ್ರೆ ನಿಮ್ಮಿಂದಲೇ ನಿಮಗೋಸ್ಕರ ಇರುವಂಥ ಸಮಿತಿ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ, ಯಾವುದೇ ಜಾತಿ ಇಲ್ಲ, ಯಾವುದೇ ಸ್ವ ಸ್ವಹ ಸ್ವಹ ವಿಷಯನೂ ಇಲ್ಲ. ನಮ್ಮ ಕೈಯಿಂದನೇ ನಾವು ಹಣಗಳನ್ನು ಹಾಕ್ಕೊಂಡು ಖರ್ಚು ಮಾಡಿಬಿಟ್ಟು ಒಂದು ಅಭಿವೃದ್ಧಿ ಸಮಿತಿ ಇವತ್ತು ಕೊಡಗಿನಾದ್ಯಂತ ಮಡಿಕೇರಿ, ಸೋಮವಾರಪೇಟೆ, ವಿರಾಜಪೇಟೆ, ಕುಶಾಲನಗರ, ಪೊನ್ನಂಪೇಟೆ ಈ ಐದು ತಾಲೂಕುಗಳಲ್ಲೂ ಕಾರ್ಯನಿರ್ವಹಿಸ್ತಿದೆ. ನಮ್ಮ ಮೊದಲ ಆದ್ಯತೆ ಜನಸಾಮಾನ್ಯರಿಗೆ ಒಳ್ಳೆಯದಾಗಲಿ ಅಂತ. ಅದರಿಂದ ದಯವಿಟ್ಟು ನಿಮ್ಮ ಟಿ ವಿ ಚಾನಲ್ಗಳ ಮುಖಾಂತರ ನಾವು ಕೇಳಿಕೊಳ್ಳು ಅಂತ ಹೇಳಿದ್ರೆ, ಇವತ್ತು ಈ ನಡೆಯುತ್ತಿರುವ ಈ ಪ್ರತಿಭಟನೆ ಆಗಲಿ ಮತ್ತು ನಮ್ಮ ಬುಡಕಟ್ಟು ಜನಾಂಗದವರಿಗೆ ನ್ಯಾಯ ಒದಗಿಸ್ ಒದಗಿಸಲು ಒದಗಿಸಲು ಕೊಡಗು ಅಭಿವೃದ್ಧಿ ಸಮಿತಿ ಎಷ್ಟು ಪ್ರಯತ್ನ ಪಡುತ್ತಿದೆ, ಅದಕ್ಕಿಂತ ಜಾಸ್ತಿ ನಿಮ್ಮ ಮಾಧ್ಯಮ ಮಿತ್ರರು ಸಹ ಕೈ ಜೋಡಿಸ್ಬೇಕಂತ ಹೇಳ್ಬಿಟ್ಟು ನಾವು ಕೇಳಿಕೊಳ್ಳುತ್ತೇನೆ.
ನಂತರ ಪ್ರತಿಭಟನಾಕಾರರೊಂದಿಗೆ ಸುದೀರ್ಘ ಚರ್ಚೆ ನಡೆಸಿ ಪ್ರತಿಭಟನೆಯನ್ನು ಹಿಂಪಡೆಯುವಂತೆ ಮನವೊಲಿಸುವಲ್ಲಿ ಸಫಲರಾಗಿದ್ದಾರೆ. ಆರಂಭದಲ್ಲಿ ಆದಿವಾಸಿ ಬುಡಕಟ್ಟು ಪ್ರತಿಭಟನಾಕಾರರು ವಿರೋಧ ವ್ಯಕ್ತಪಡಿಸಿದರಾದರೂ ಅಂತಿಮವಾಗಿ ಗಣ್ಯರ ಭರವಸೆಯ ಹಿನ್ನೆಲೆಯಲ್ಲಿ ಹದಿನೈದು ದಿನಗಳವರೆಗೆ ತಮ್ಮ ಬೇಡಿಕೆ ಈಡೇರದಿದ್ದಲ್ಲಿ ಪ್ರತಿಭಟನೆಯನ್ನ ಮತ್ತೆ ಆರಂಭಿಸುವ ಎಚ್ಚರಿಕೆಯೊಂದಿಗೆ ಇಪ್ಪತ್ತೊಂಬತ್ತು ದಿನಗಳಿಂದ ನಡೆಸುತ್ತಿದ್ದ ಪ್ರತಿಭಟನೆಯನ್ನ ಹಿಂಪಡೆದಿದ್ದಾರೆ. ನಿವೇಶನ ರಹಿತ ಕುಟುಂಬಗಳಿಗೆ ನಿವೇಶನ ಮತ್ತು ವಸತಿಗಾಗಿ ಮೂರು ಪಾಯಿಂಟ್ ಮೂರು ಸೊನ್ನೆ ಎಕರೆ ಗಿರಿಜನ ಕಲ್ಯಾಣ ಇಲಾಖೆಯ ಹೆಸರಿನಲ್ಲಿರುವ ಭೂಮಿಯನ್ನು ಸಮತಟ್ಟು ಮಾಡಿ ಹಾಲಿ ಗುಡಿಸಲು ಕಟ್ಟಿಕೊಂಡು ವಾಸ ಮಾಡುತ್ತಿರುವ ಎಪ್ಪತ್ತಾರು ಗಿರಿಜನ ಕುಟುಂಬಗಳಿಗೆ ಇದೇ ಸ್ಥಳದಲ್ಲಿ ಮೂವತ್ತು ನಲವತ್ತು ವಿಸ್ತೀರ್ಣದ ನಿವೇಶನಗಳನ್ನು ನೀಡಬೇಕು. ಈಗಾಗಲೇ ಸರ್ವೆ ನಂಬರ್ ನಲವತ್ತೇಳರಲ್ಲಿ ಜಾಗವನ್ನು ಗುರುತಿಸಿದ ಸ್ಥಳದಲ್ಲಿ ಎಪ್ಪತ್ತಾರು ಕುಟುಂಬಗಳು ಗುಡಿಸಲು ಹಾಕಿಕೊಂಡು ಕಳೆದ ಹತ್ತು ತಿಂಗಳಿನಿಂದ ವಾಸ ಮಾಡುತ್ತಿದ್ದಾರೆ. ಇದೇ ಸ್ಥಳದಲ್ಲಿ ನೂರ ಹತ್ತು ಕುಟುಂಬಗಳಿಗೆ ಇಪ್ಪತ್ತು ಮೂವತ್ತು ಅಳತೆಯ ನಿವೇಶನಗಳನ್ನು ಹಂಚಿಕೆ ಮಾಡಲು ಇಲಾಖೆಯ ತೀರ್ಮಾನ ಕೈಗೊಂಡಿರುವುದು ಸರಿಯಾದ ಕ್ರಮವಲ್ಲ.
ಇಪ್ಪತ್ತಾರು ಕುಟುಂಬಗಳಿಗೆ ಮಾತ್ರ ಮೂವತ್ತು ನಲವತ್ತು ವಿಸ್ತೀರ್ಣದ ನಿವೇಶನವನ್ನು ಹಂಚಿಕೆ ಮಾಡಬೇಕು. ಉಳಿದ ನಿವೇಶನ ರಹಿತ ಬುಡಕಟ್ಟು ಕಾರ್ಮಿಕರಿಗೆ ಸರ್ಕಾರವು ಜಾಗವನ್ನು ಗುರುತಿಸಿ ವ್ಯವಸ್ಥೆ ಮಾಡಬೇಕು. ಪ್ರಸ್ತುತ ಇರುವ ಗುಡಿಸಲು ವಾಸಿಗಳಿಗೆ ಕುಡಿಯುವ ನೀರು, ನಡೆಯಲು ರಸ್ತೆ ಹಾಗೂ ಇತರ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಎಂಬುದು ಹೋರಾಟಗಾರರ ಪ್ರಮುಖ ಬೇಡಿಕೆಯಾಗಿದೆ. ಪ್ರತಿಭಟನೆಯಲ್ಲಿ ಬುಡಕಟ್ಟು ಕಾರ್ಮಿಕರ ಸಂಘದ ಪದಾಧಿಕಾರಿಗಳಾದ ಭವ್ಯ, ಪುಷ್ಪ, ಚಿನ್ನಮ್ಮ ಮುತ್ತ, ಕೊಡಗು ಜಿಲ್ಲಾ ಅಭಿವೃದ್ಧಿ ಸಮಿತಿಯ ಪ್ರಮುಖರುಗಳಾದ Michael Vegas, Prasanna Bhat, Prabhu Madappa, Dawood, P K Yadav, David, Nagendra, Lavakumar, Prabhu Rai, Pradeep Karkera ಸೇರಿದಂತೆ ಅನೇಕ ಪ್ರಮುಖರು ಪ್ರತಿಭಟನಾ ಸ್ಥಳದಲ್ಲಿ ಉಪಸ್ಥಿತರಿದ್ದರು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.